ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅನ್ಕೊಂಡು ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾನು ಚಪಾತಿಯಾಗ ಸೂಪರಾಗಿರೋಂಥ ಡಬ್ಬು ಮೆಣ್ಸಿನ್ಕಾಯಿ ಕಟ್ ಮಾಡಿ ಪಲ್ಯ ಮಾಡ್ಕೊಳಕತ್ತೀನಿ ರೀ. ತುಂಬಿನೂ ಮಾಡ್ಕೋಬೋದು, ಈ ಥರನೂ ಕಟ್ ಮಾಡಿ ಮಾಡ್ಕೊಂಡ್ರೆ ಇದನ್ನು ಸೂಪರ್ ಇರ್ತದೆ ರೀ. ಚಪಾತಿಯಾಗ ಮಾತ್ರ ಸೂಪರಾಗಿರ್ತದೆ. ಇಲ್ಲಿ ನಾನು ಡಬ್ಬು ಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡೀನಿ ರೀ. ಒಂದು ದಪ್ಪ ಸೈಜಿಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿನಿ ಸಣ್ಣಗೆ. ಸ್ವಲ್ಪ ಕರಿಬೇವು ತೊಗೊಂಡಿನಿ, ಒಂದು ಮೂರು ಹಸಿ ಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ, ಸ್ವಲ್ಪ ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಇದು ಕಟ್ ಮಾಡ್ಕೊಂಡಿರೋಂಥ ಡಬ್ಬು ಮೆಣಸಿನ್ಕಾಯಿ ಹುರ್ಕೊಳಂಬ್ರಿ ಒಂದು ಸ್ವಲ್ಪ. ಗ್ಯಾಸ್ ಹಚ್ಚಿ ನಾವು ಒಂದು ಪಾತ್ರೆ ಇಟ್ಕೊಂಡೇನಿ ರೀ. ಅದಕ್ಕೆ ಇವಾಗ ಕಟ್ ಮಾಡಿರುವಂಥ ಡಬ್ಬು ಮೆಣಸಿನ್ಕಾಯಿ ಹಾಕೊಳ್ಕತ್ತೀನಿ. ಹುರಿದ್ಬಿಟ್ಟು ಮಾಡಿದೆವು ಅಂದ್ರೆ ಸೂಪರಾಗಿರ್ತದೆ ನೋಡಿರಿ. ಚಪಾತಿಯಾಗ ಭಾರಿ ಟೇಸ್ಟ್ ಆಗ್ತದೆ ಈ ಪಲ್ಯ. ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಹಾಕೊಂಡು ಇದಕ್ಕೆ ಒಂದು ಸ್ವಲ್ಪ ಹುರಿಯೋಣ. ಹುರಿದು ತೆಗಿತೀನಿ ರೀ. ಇದನ್ನು ಒಂದು ಸ್ವಲ್ಪ ಚೆಂದಾಗಿ ಹುರ್ಕೊಂಡು ತೊಗೋತೀನಿ ರೀ. ನೋಡಿರಿ, ಇದು ಇಷ್ಟು ಹುರ್ಕೊಂಡಿನಿ ನಾನು, ಇಷ್ಟು ಫ್ರೈ ಮಾಡ್ಕೊಂಡು ತೊಗೊಂಡಿನಿ. ಇವಾಗ ಇದನ್ನು ಸಾಕ್ರಿ, ಪ್ಲೇಟಿಗೆ, ಅದೇ ಪ್ಲೇಟಿಗೆ ತೊಕ್ಕೋತೀನಿ ರೀ. ಇವಾಗ ನೋಡಿರಿ, ನಾ ಇಲ್ಲಿ ಹುರಿದು ಒಂದು ಪ್ಲೇಟಿಗೆ, ಅದೇ ಪ್ಲೇಟಿಗೆ ತೊಕ್ಕೊಂಡಿನಿ. ಹುರಿದು ಮಾಡ್ತೇವಲ್ಲ ರೀ ಡಬ್ಬು ಮೆಣಸಿನ್ಕಾಯಿ ಪಲ್ಯ ಸೂಪರ್ ಆಗ್ತದೆ ಚಪಾತಿಯಾಗ. ಇವಾಗ ಒಗ್ಗರಣೆ ಮಾಡ್ಕೊಳಮರಿ. ಗ್ಯಾಸ್ ಹಚ್ಚಿ ನಾ ಅದೇ ಪಾತ್ರೆ ಇಟ್ಕೊಂಡೇನಿ ರೀ. ಇಷ್ಟೊತ್ತನೇನು ಡಬ್ಬು ಮೆಣಸಿನ್ಕಾಯಿ ಹುರ್ದು ತೊಗೊಂಡಿನಲ್ರಿ, ಅದೇ ಪಾತ್ರೆ ಇಟ್ಕೊಂಡಿನಿ. ತಿರ್ಗಾ ಅದ್ರಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಎಣ್ಣೆ ಕಾಯನ ಸಾಸ್ವೆ ಜೀರಿಗೆ ಹಾಕೊಳಮ್ರಿ. ಇವಾಗ ಸ್ವಲ್ಪ ಎಣ್ಣೆ ಕಾಯ್ದೈತ್ರಿ. ಸ್ವಲ್ಪ ಸಾಸ್ವೆ ಹಾಕ್ಕೊಂಡೀನಿ ರೀ, ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ. ಇವಾಗ ಬೆಳ್ಳುಳ್ಳಿ ಹಾಕೊಳಕತ್ತೀನಿ ರೀ, ಕರಿಬೇವು ಸೊಪ್ಪು, ಹಸಿ ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಇವಿಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡೋಣ. ಹಸಿ ಮೆಣಸಿನ್ಕಾಯಿನೂ ಹಾಕ್ಕೊಂಡೇನಿ ರೀ. ಸ್ವಲ್ಪ ಅಚ್ಚ ಖಾರದ ಪುಡಿನೂ ಹಾಕೋತೀನಿ. ಯಾಕಂದ್ರೆ ಇವು ದಪ್ಪ ಮೆಣಸಿನ್ಕಾಯಿ ಅವಲ್ರಿ, ಖಾರ ಸ್ವಲ್ಪ ಕಡಿಮೆ ಇರ್ತಾವೆ. ಹಾಗಾಗಿ ನಾ ಅಲ್ಲಿ ಒಂದೆರಡು ಹಸಿ ಮೆಣಸಿನ್ಕಾಯಿನ ಹಾಕೀನಿ, ಒಂದು ಸ್ವಲ್ಪ ಪುಡಿ ಖಾರನೂ ಹಾಕ್ಕೊಂಡೇನಿ ರೀ. ಇವಾಗ ಅದು ಟೊಮಾಟೊ ಒಂದು ಸ್ವಲ್ಪ ಮೆತ್ತಗಾಗತ್ತನ ಫ್ರೈ ಮಾಡ್ಕೊಳಂಬ್ರಿ. ಇವಾಗ ಒಂದೆರಡು ಅರಿಶಿನ ಹಾಕೊಳಕತ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ನೋಡ್ಕೊಂಬಿಟ್ಟು ಹಾಕೊಳ್ಳೋದ್ರ ಉಪ್ಪು, ಮತ್ತು ಕಡಿಮೆ ಬಿದ್ದರೆ ಹಾಕೋಬೋದು. ಇದು ಟೊಮಾಟೊ ಅದೆಲ್ಲ ಒಂದು ಸ್ವಲ್ಪ ಮೆತ್ತಗಾಗನ ಹುರಿದಿಟ್ಟಿರುವಂಥ ಡಬ್ಬು ಮೆಣಸಿನ್ಕಾಯಿ ಹಾಕೊಂಡ್ರಿ. ಬೇಗನೆ ಮಾಡ್ಕೋಬೋದು ಮತ್ತು ತುಂಬ ರುಚಿ ಆಗ್ತದೆ ಚಪಾತಿಯಾಗ, ಸಖತ್ ಟೇಸ್ಟಿ ಹತ್ತದ ರೀ. ಏನೂ ಹಾಕೋದಿಲ್ಲ, ಈರುಳ್ಳಿ ಅದೇನು ಬೇಡ, ಬರೀ ಬೆಳ್ಳುಳ್ಳಿಲಿಂತನೇ ಒಗ್ಗರಣೆ ಮಾಡ್ಕೊಂಡಿನ ಇವಾಗ. ಟೊಮಾಟೊ, ಬೆಳ್ಳುಳ್ಳಿ, ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದ್ರೂ ಹಾಕೋರಿ. ನಮ್ಮ ಮನ್ಯಾಗ ಖಾಲಿ ಆಗ್ಯದ, ನಾ ಹಾಕಿಲ್ಲ. ಇದು ಒಂದು ಸ್ವಲ್ಪ ಮೆತ್ತಗಲ್ರಿ, ಟಮಾಟಿ ಮೆತ್ತಗಾಗನ ಮೆಣ್ಸಿನ್ಕಾಯಿ ಹಾಕೊಳ್ಳೋಣ.
ಟೊಮೊಟೊ ಮೆತ್ತಗಾಗ್ಯದ ನೋಡ್ರಿ. ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೊಳಕತ್ತೀನಿ. ಅಚ್ಚ ಖಾರದ ಪುಡಿ ಇಷ್ಟ ಇಲ್ಲ ಅನ್ನೋರು ಹಸಿ ಮೆಣಸಿನ್ಕಾಯಿನೇ ಹಾಕೊಂಡು ಮಾಡ್ಕೋಬೋದು. ಹಸಿ ಮೆಣಸಿನ್ಕಾಯಿ ಇಷ್ಟ ಇಲ್ಲ ಅನ್ನೋರು ಅಚ್ಚ ಖಾರದ ಪುಡಿ ಹಾಕೊಂಡು ಮಾಡ್ಕೋಬೋದು ರೀ. ನಾ ಇಲ್ಲಿ ಎರಡೂ ಸ್ವಲ್ಪ ಸ್ವಲ್ಪ ಹಾಕೊಂಡು ಮಾಡ್ಲಕತ್ತೀನಿ. ಎರಡೂ ಹಾಕೊಂಡು ಮಾಡಿದೆವು ಅಂದ್ರೆ ಸಖತ್ ಟೇಸ್ಟ್ ಕೊಡ್ತದ. ಹಾಗಾಗಿ ನಾ ಇಲ್ಲಿ ಹಸಿ ಮೆಣಸಿನ್ಕಾಯಿನೂ ಒಂದು ಮೂರು ಸಣ್ಣ ಕಟ್ ಮಾಡಿ ಹಾಕ್ಕೊಂಡೀನಿ. ಸ್ವಲ್ಪ ಅಚ್ಚ ಖಾರದ ಪುಡಿನೂ ಹಾಕ್ಕೊಂಡೀನಿ ರೀ. ಸಿಂಪಲಾಗಿ ಮಾಡ್ಕೋಬೋದು ಮತ್ತು ಬೇಗನೂ ಆಗಿ ಹೋಗ್ತದೆ. ಇವಾಗ ಇದಕ್ಕೆ ಹುರಿದು ಇಟ್ಟಿರುವಂಥ ಡಬ್ಬು ಮೆಣಸಿನ್ಕಾಯಿ ಹಾಕೊಳಕತ್ತೀನಿ ನೋಡ್ರಿ. ಇದನ್ನು ಒಂದು ಸ್ವಲ್ಪ ತಿರುವಿ ತೊಗೋತೀನಿ ನೋಡಿರಿ. ನಾನು ತಿರುವಿ ತೊಗೊಂಡೀನಿ. ಇಲ್ಲಿ ಒಂದು ಸ್ವಲ್ಪ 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 ನೀರು ಹಾಕ್ಕೊಂಡು ಕುದಿಸ್ಕೊಳ್ಳಂಬ್ರಿ ಒಂದು ಸ್ವಲ್ಪ. ಯಾಕಂದ್ರೆ ಖಾರ ಅದೆಲ್ಲ ಡಬ್ಬು ಮೆಣಸಿನ್ಕಾಯಿ ಖಾರ ಉಪ್ಪು ಹಿಡಿಬೇಕಲ್ರಿ. ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿನಿ, ಜಾಸ್ತಿ ಏನು ಬ್ಯಾಡ್ರಿ. ಸ್ವಲ್ಪ ನೀರು ಹಾಕ್ಕೊಂಡು ತಿರುವಿಬಿಟ್ಟು ಮ್ಯಾಲ ಒಂದು ಪ್ಲೇಟ್ ಮುಚ್ಚಿ ಒಂದು ಸ್ವಲ್ಪ ಒಂದು ಉಗ ಅಥವಾ ಒಂದು ಎರಡು ಉಗ ಕುದಿಸ್ಕೊಳಂಬ್ರಿ. ಕೊನೆಯಲ್ಲಿ ಇದಕ್ಕೆ ಇನ್ನೊಂದು ಸ್ವಲ್ಪ ಶೇಂಗಾದ ಪುಡಿ ಹಾಕೊಳ್ಳೋದೈತಿ. ಇದು ಮೊದಲ ಕುದಿಸ್ಕೊಳಂಬ್ರಿ, ಇಲ್ಲಾಂದ್ರೆ ಶೇಂಗಾದ ಪುಡಿಗೆ ಹಾಕಿ ನಾವು ಕುದಿಸ್ಕೊಂಡೇವಂದ್ರೆ ಸ್ವಲ್ಪ ತೊಳ ಹಿಡಿದು ಹೊತ್ತಿ ಬಿಡ್ತದೆ. ಇದಕ್ಕೆ ಮುಚ್ಚಿ ಬಿಡ್ತೀನಿ ರೀ. ಇವಾಗ ಒಂದು ಸ್ವಲ್ಪ ಕುದೀಲಿ, ಮುಚ್ಚಿ ಬಿಡಂಬ್ರಿ. ಇವಾಗ ನೋಡ್ರಿ, ಇದ್ರಾಗ ಹಾಕಿರೋಂಥ ನೀರೆಲ್ಲ ಕುದ್ದು ಅಂಟ್ರಿಸಿ ಹೋಗ್ಯಾವು ನೋಡ್ರಿ. ಇವಾಗ ಇದಕ್ಕೆ ಸ್ವಲ್ಪ ಶೇಂಗಾದ ಪುಡಿ ಹಾಕೊಳ್ಳಂಬ್ರಿ. ಹುರಿದು ಪುಡಿ ಮಾಡಿ ಇಟ್ಟಿರುವಂಥ ಶೇಂಗಾದ ಪುಡಿ. ಶೇಂಗಾದ ಪುಡಿ ಹಾಕೊಂಡೇವಂದ್ರೆ ಸಖತ್ತಾಗಿ ಆಗ್ತದೆ ರೀ. ಇದನ್ನು ಇವಾಗ ತಿರುವಿ ತಗೋತೀನಿ ನೋಡ್ರಿ. ರೆಡಿಯಾಗಿ ಹೋಯ್ತು, ಸೂಪರಾಗಿ ಬಂದದ, ಸಖತ್ತಾಗಿ ಬಂದದ ನೋಡ್ರಿ. ಇದನ್ನು ಒಂದು ಬೌಲಿಗೆ ತಕ್ಕೋತೀನಿ ರೀ. ರೆಡಿ ಐತಿ ನೋಡ್ರಿ ಡಬ್ಬು ಮೆಣಸಿನ್ಕಾಯಿ ಪಲ್ಯ. ಸಣ್ಣಗೆ ಕಟ್ ಮಾಡಿ ಹುರಿದು ಮಾಡಿರುವಂಥ ಡಬ್ಬು ಮೆಣಸಿನ್ಕಾಯಿ ಪಲ್ಯ ಸೂಪರಾಗಿ ಬಂದದ್ರಿ. ಚಪಾತಿಯಾಗ ಮಾತ್ರ ಸೂಪರಾಗಿರ್ತದೆ, ಬಿಸಿ ರೊಟ್ಟಿಗೆ ಕೂಡ ಸೂಪರಾಗಿರ್ತದ್ರಿ ಇದು. ನಾವು ಮಾಡಿರುವಂಥ ಡಬ್ಬು ಮೆಣಸಿನ್ಕಾಯಿ ಪಲ್ಯ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಪ್ಲೀಸ್ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ, thank you.